ನಾನು ಅನುಮಾನ ಪಡೋದಷ್ಟೇ ಅಲ್ಲ ಇಡೀ ರಾಜ್ಯವೇ ಅನುಮಾನ ಪಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರದ ನಡವಳಿಕೆ ಇದೆ ಇವತ್ತು ಸರ್ಕಾರದಲ್ಲಿ ಕಾನೂನ ಅರಿವಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ ಮುಖ್ಯಮಂತ್ರಿಗಳೇ ಕಾನೂನ ಒಂದು ವ್ಯಾಸಂಗ ಅಷ್ಟೇ ಅಲ್ಲ ಹಲವಾರು ಬಾರಿ ಹೇಳಿದ್ದಾರೆ ನಾನು ವಕೀಲರಿಗೆ ಪಾಠ ಮಾಡ್ತಾ ಇದ್ದೆ ಅಂತೇಳಿ ಇಂಥ ಒಬ್ಬ ಮುಖ್ಯಮಂತ್ರಿಗಳು ಈ ವಿಷಯವನ್ನು ನಾಲ್ಕು ತಿಂಗಳ ನಂತರ ಈಗ ಕೆದಕಿರ್ತಕ್ಕಂಥದ್ದೇ ಅದರಲ್ಲಿರ್ತಕ್ಕಂಥ ಕಾನೂನು ಇದು ಯಾವ ಮಟ್ಟಕ್ಕೆ ಒಂದು ದ್ವೇಷ ರಾಜಕಾರಣವನ್ನು ರಾಜ್ಯದಲ್ಲಿ ಕೊಟ್ಟಿದ್ದಾರೆ ಇವರಲ್ಲಿ ಯಾವ ನೈತಿಕತೆ ಇದೆ ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಇಲ್ಲಿ ಅಲ್ಲಾದರೂ ಕೇಂದ್ರ ಸರ್ಕಾರದಲ್ಲಿ ಕೆಲವು ದಾಖಲೆ ಆಧಾರದ ಮೇಲೆ ನಡೀತು ಇಲ್ಲೇ ನಡೀತಾ ಇದೆ ರಾಜ್ಯದಲ್ಲಿ ನನ್ನ ವಿಷಯದಲ್ಲೂ ಏನೇನು ಮಾಡ್ತಾ ಇದ್ದಾರೆ ನನಗೂ ಗೊತ್ತಿದೆ ಕಳೆದ ಅಧಿಕಾರಕ್ಕೆ ಬಂದ ದಿನದಿಂದಲೇ ನನ್ನ ವಿರುದ್ಧ ಏನೇನು ನಡೀತಾ ಇದೆ ಒಳಸಂತು ಸರ್ಕಾರದಲ್ಲಿ ಏನಾದರೂ ಮಾಡಿ ತೊಂದರೆ ಕೊಡಬೇಕು ಅಂತೇಳಿ ಅದು ಎಲ್ಲ ವಿಷಯ ಗೊತ್ತಿದೆ ಕಳೆದ ವಾರಿ ಕಳೆದ ವಾರ ಏನು ಹಲವಾರು ಕಾನೂನಿನ ತಜ್ಞರುಗಳಿಗೆ ಈಗ ಶಾಸಕರೇ ಒಬ್ಬರು ಬೇರೆ ಇದ್ದಾರೆ ಈಗ ಕಾಣ್ತದ್ರು ಕೂತು ಏನೇನು ಚರ್ಚೆ ಮಾಡ್ತಾ ಇದ್ದಾರೆ ಯಾವ ಕುಮಾರಸ್ವಾಮಿ ಇವತ್ತು ಕೇಂದ್ರದ ಮಂತ್ರಿ ಆಗಿದ್ದಾನೆ ಅಡಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅವರಿಗೆ ನೋವಿದೆ ಅವರಿಗೆ ಕುಮಾರಸ್ವಾಮಿಯನ್ನು ಮುಗಿಸಿದ್ದೇವೆ ಅಂತಕ್ಕಂಥ ಅವರ ಒಂದು ಭಾವನೆಗಳೇನಿತ್ತು ಅದಕ್ಕೆ ಭಗವಂತ ಆ ಭಾವನೆಗಳು ಸರಿ ಇಲ್ಲ ಅಂತಕ್ಕಂಥ ನಿರ್ಧಾರ ಕೊಟ್ಟಿದ್ದಾನೆ ಈಗ ಏನೇನು ನಡೀತಾ ಇದೆ ಚಿತಾವಣೆಗಳು ಅನ್ನೋದೂ ಗೊತ್ತಿದೆ ಮಂತ್ರಿ ಆದಮೇಲೆ ಆದ ಮೇಲೂ ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ ಆದರೆ ಅವರು ಒಂದೇ ಅದಿರಲಿ ಅದು ಮಾಡಲಿ ಪಾಪ ಅವರು ಅವ್ರು ಏನೇನು ಮಾಡಬೇಕು ಅಂತ ಇದ್ದಾರೆ ಏನೇನು ಹುಡುಕ್ತಾ ಇದ್ದಾರೆ ಪಾಪ ನಮ್ಮ ಕೆಲವು ಸಚಿವರು ನನ್ನ ಬಿಡದಿ ಲ್ಯಾಂಡು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಖರೀದಿ ಮಾಡಿದ್ದು ರಾಜಕಾರಣ ಬರೋದಕ್ಕಿಂತ ಮುಂಚೆ ಒಂದು ಐವತ್ತು ಬಾರಿ ತನಿಖೆ ಹೋಗಿದೆ ಅದು ಈಗ ಮತ್ತಿನ್ನೇನಾದ್ರು ಸಿಕ್ತದ ಅಲ್ಲಿ ಹುಡುಕಿ ಅಂತ ಹೇಳಿ ಮೊನ್ನೆ ಏನೇನು ನಡೆಸಿದ್ದಾರೆ ಮತ್ತು ನಮ್ಮ ಒಂದು ಯಡಿಯೂರಪ್ಪನವರ ನಡೆಯ ಒಂದು ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ನಾನು ದಾಖಲೆಗಳು ಇಟ್ಕೊಂಡು ಏನು ಹೋರಾಟ ಮಾಡಿದ್ದೆ ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ ಆ ಸಂದರ್ಭದಲ್ಲಿ ನನ್ನ ಮೇಲೆ ಏನೊಂದು ನಾಲ್ಕು ಕೇಸ್ ಇತ್ತು ಆ ಸರ್ಕಾರದಲ್ಲಿ ಹಾಕಿದ್ರು ಆ ಕೇಸ್ಗಳನ್ನ ಏನಾದರೂ ಒಂದು ಏನಾದರೂ ಹಿಡಿಬೋದಾ ಅಂತ ಹೇಳಿ ಪಾಪ ಕಷ್ಟಪಡ್ತಾ ಇದ್ದಾರೆ ನಿಮ್ಮನ್ನು ನಿಮ್ಮನ್ನು ಜೈಲಿಗೆ ಹಾಕ್ತಾ ಸರ್ ಪಾಪ ಕಷ್ಟಪಡ್ತಾ ಇದ್ದಾರೆ ಕಷ್ಟಪಡ್ತಾ ಇದ್ದಾರೆ ಎಲ್ಲ ಸೇರ್ಕೊಂಡಿದ್ದಾರೆ ಯಾಕೆಂದರೆ ಇವತ್ತು ನೆನ್ನೆ ದಿನ ಯಡಿಯೂರಪ್ಪನ ಅರೆಸ್ಟೇ ಮಾಡಿಬಿಟ್ರು ಅಂತಕ್ಕಂಥ ರೀತಿಯಲ್ಲಿ ಪ್ರಚಾರಗಳೇ ನಡೀತು ಎಂಬತ್ತೆರಡು ವರ್ಷದ ಹಿರಿಯ ರಾಜಕಾರಣಿ ಈ ಎಂಬತ್ತೆರಡು ವರ್ಷದಲ್ಲಿ ಈ ರೀತಿಯ ಘಟನೆ ಆಗ್ಲಿಕ್ಕೆ ಸಾಧ್ಯವ ನಾನು ಕೇಳಲಿಕ್ಕೆ ಬಯಸ್ತೀನಿ ಯಾವ್ಯಾವ ರೀತಿ ನಡೀತಾ ಇದೆ ಈ ರಾಜ್ಯದಲ್ಲಿ ಇದು ಶಾಶ್ವತ ಯಾರಿಗೂ ಇಲ್ಲ ನಾವು ಎಲ್ಲ ತಯಾರಾಗಿದ್ದೇವೆ ಅವ್ರು ಏನಿದೆ ಎಲ್ಲವನ್ನು ಮಾಡಿಸ್ಕೊಂಡು ಕೂತು ರಾಜ್ಯದ ಅಭಿವೃದ್ಧಿಗೆ ಅವ್ರಿಗೆ ಚಿಂತನೆ ಇಲ್ಲ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಬಗೆಹರಿಸಬೇಕು ಅಂತಕ್ಕಂಥ ಚಿಂತನೆ ಇಲ್ಲ ಪಾಪ ಯಾಗೆ ಮುಗಿಸಬೇಕು ಯಾಕೆ ಮುಗಿಸಬೇಕು ಈಗಾಗಲೇ ದೇವೇಗೌಡರ ಕುಟುಂಬದ ವರ್ಚಸ್ಸನ್ನು ಸಂಪೂರ್ಣ ನಾಶ ಮಾಡಿ ನಾವೇ ಅಧಿಪತಿಗಳಾಗಬೇಕು ಅಂತ ಹೊರಟರು ಆದರೆ ಭಗವಂತನ ತೀರ್ಮಾನ ಒಂದಿದೆ ಅಲ್ಲಿ ನಮ್ಮ ಕೈಯಲ್ಲಿ ಒಂದು ಇಲ್ಲ ತೀರ್ಮಾನ ಇದು ಭಗವಂತನ ತೀರ್ಮಾನ ಒಂದಿದೆ ಅವರ ನಡವಳಿಕೆಗಳನ್ನ ಜನತೆಯೂ ರಾಜ್ಯದ ಜನತೆನೂ ಗಮನಿಸ್ತಾ ಇದ್ದಾರೆ ಅದನ್ನು ನಾನು ಒಂದು ಹೇಳ್ತೇನೆ ಪಾಪ ನೀವು ಏನು ಮಾಡೋದು ಮಾಡಿ ಅದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನನಗೇನೊಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ ನಮ್ಮ ಬಿ ಜೆ ಪಿ ಜೆ ಡಿ ಎಸ್ನ ಶಾಸಕರ ಒಂದು ದುಡಿಮೆ ಮತ್ತು ಕಾರ್ಯಕರ್ತರ ದುಡಿಮೆಯಿಂದ ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಂಥ ಹಿನ್ನೆಲೆಯಲ್ಲಿ ಒಂದು ಅವಕಾಶ ಪ್ರಧಾನಮಂತ್ರಿಗಳು ನನಗೇನು ಕೊಟ್ಟಿದ್ದಾರೆ ನೀವು ನನ್ನ ಮೇಲೆ ಏನಾದರೂ ಹುಡುಕಿ ಏನು ಬೇಕೋ ನೀವು ಮಾಡೋ ಅದೊಂದು ಭಾಗ ಮಾಡ್ಕೊಳ್ಳೋಕ್ಕೆ ಡೈರೆಕ್ಷನ್ ಕೊಟ್ಟಿರಲಿ ಆದರೆ ನಾನು ರಾಜ್ಯವನ್ನು ಇವತ್ತು ಹಲವಾರು ಸಮಸ್ಯೆಗಳನ್ನು ರಾಜ್ಯ ಜನತೆಯನ್ನು ಎದುರಿಸ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಮುಕ್ತವಾದ ಬಾಗಲು ಕರೆದಿದ್ದೇನೆ ನನ್ನ ಕಚೇರಿನಲ್ಲಿ ಒಂದು ರಾಜ್ಯದ ನನಗೆ ಸಿಕ್ಕಂಥ ಈ ಅವಕಾಶ ಏನಿದೆ ನನಗೆ ರಾಜಕಾರಣ ಆರಂಭ ಮಾಡ್ತೀನಿ ನಿಧಾನಕ್ಕೆ ರಾಜಕಾರಣ ನಿಧಾನಕ್ಕೆ ಮಾಡೋಣ ಈಗ ರಾಜಕಾರಣ ಮಾಡೋ ಟೈಮಲ್ಲ ಆ ಟೈಮ್ ಬಂದಾಗ ಮಾತಾಡ್ತು ಮಾಡ್ತೀನಿ ಈಗ ನನಗೆ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ ರಾಜ್ಯದ ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳಿದೆ ಬಂದು ಸೌಜನ್ಯದಿಂದ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಾನು ಮುಕ್ತವಾಗಿ ಅವಕಾಶವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇನೆ ಉಪಯೋಗ ಮಾಡ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿ ನೋಡಿ ನಾನು ಅದರ ಬಗ್ಗೆ ಚರ್ಚೆ ಮಾಡಲ್ಲ ಇವತ್ತು ಆ ರೀತಿಯ ಘಟನೆಗಳು ರಾಜ್ಯದಲ್ಲಿ ಪ್ರತಿದಿನ ನಡೀತಾ ಇದೆ ದರ್ಶನ್ ಅವರ ಇದು ಘಟನೆಯ ಒಂದು ಭಾಗ ಈ ಸರ್ಕಾರ ಬಂದ ನಂತರ ಪ್ರತಿದಿನ ಮಾನವನ ಒಂದು ಜೀವದ ಬಗ್ಗೆ ಯಾರ್ದಾದ್ರೂ ಒಂದು ಜೀವ ತೆಗಿತಕ್ಕಂಥದ್ರಲ್ಲಿ ಭಯಭಕ್ತಿನೇ ಹೊಟ್ಟೋಗಿದೆ ಅದಕ್ಕೆ ಕಾರಣ ಈ ಸರ್ಕಾರದ ಆಡಳಿತ ಇದೊಂದು ಘಟನೆಯನ್ನೇ ಆತಕ್ಕೆ ನಾವು ಕ್ರೋಧೀಕರಿಸ್ತಾ ಮಾತಾಡಬೇಕು ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳು ಈ ಸರ್ಕಾರ ಬಂದ ನಂತರ ಪ್ರತಿದಿನ ಒಂದಲ್ಲಿ ಒಂದು ಭಾಗದಲ್ಲಿ ಯಾವ ರೀತಿ ನಡೀತಾ ಇದೆ ಎಷ್ಟು ಕೊಲೆಗಳಾಗ್ತದೆ ಅದಾಗ ವೈಯಕ್ತಿಕವಾದ ಕಾರಣಗಳಿರ್ಬೋದು ಆ ವೈಯಕ್ತಿಕವಾದ ಕಾರಣಗಳಿಂದ ಇವತ್ತು ಕೊಲೆ ಮಾಡ್ತಕ್ಕಂಥದ್ದು ಜೀವ ತೆಗೀತಕ್ಕಂಥದ್ದು ಎಷ್ಟು ಸುಲಭ ಆಗಿದೆ ಈ ರಾಜ್ಯದಲ್ಲಿ ಈ ಥರ ಇಂಥ ಮೊದಲೇವಾದವರು ಈ ರೀತಿಯ ಒಂದು ಜೀವ ತೆಗಿತಕ್ಕಂಥದ್ದು ಇದಕ್ಕೆ ಕಾರಣ ಇವತ್ತು ಏಕೆಂದರೆ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳೇ ಹಣದ ವ್ಯಾಯಾಮ ಕೊಲೆಯಾಗಂದರೆ ಅವ್ರ ಪಾಪ ಅಲ್ಲಿ ಕೊಟ್ಟು ಬಂದವರಲ್ಲ ಆ ಸಂಪಾದನೆ ಮಾಡಬೇಕಲ್ಲ ಅದಕ್ಕೋಸ್ಕರವಾಗಿ ಇವತ್ತು ಆಡಳಿತದಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿದೆ ಅಧಿಕಾರಿಗಳಿಗೂ ನಾವು ದೋಷ ಕೊಡೋಲ್ಲ ಈ ಸರ್ಕಾರ ಇದೇನೋ ಒಂದು ಬಾಧೆ ಇದೆಯಲ್ಲ ಇಂದು ಯಥಾರಾಜ ಪ್ರಜೆ ಯಥ ರಾಜ ಪ್ರಜೆ ಏನು ಮಾಡೋಕ್ಕಾಗಲ್ಲ ಇದರಿಂದ ಹೆಚ್ಚಿನ ನಾವು ನಿರೀಕ್ಷೆ ಟ್ರೀಟ್ಮೆಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ ಇತಿಹಾಸದಲ್ಲಿ ಈ ರೀತಿಯ ಘಟನೆ ಎಂದೂ ಕಾಣಲಿಲ್ಲ ಆ ಭಾಗದಲ್ಲಿರ್ತಕ್ಕಂಥ ನಿವಾಸಿಗಳು ದಿನ ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವುಗಳೇನು ಪ್ರಚಾರ ಮಾಡಿ ನೋಡಿದ್ದೇನೆ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದನ್ನು ಈ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ತು ಗೌರವ ಇದ್ದರೆ ಆ ಒಂದು ಆಡಳಿತದಲ್ಲಿ ಯಾವ ರೀತಿ ಆಡಳಿತ ನಡೆಸಬೇಕು ಅಂತಕ್ಕಂಥ ಕಿಂಚಿತ್ತು ಅವರಲ್ಲಿ ಆ ಒಂದು ನೈತಿಕತೆ ಉಳಿಸ್ಕೊಂಡಿದ್ರೆ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ನಾಳೆ ರಾಜೀನಾಮೆ ಕೊಡ್ತೀನಿ ನಾನು ನಾಳೆ ಕೊಡ್ತಾ ಇದ್ದೀನಿ ನೆಕ್ಸ್ಟು ನಾಯಕ ಯಾರು